ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯೇ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು ಆದಿಗುರು, ಮೊದಲನೇ ಗುರು ಅಂತಲೇ ಕರೆಸ್ಕೊಳ್ಳುವಂತಹ ಸ್ವಾಮಿ ದತ್ತಾತ್ರೇಯರ ಬಗ್ಗೆ ತಿಳ್ಕೊಳ್ಳೋಣ. ತ್ರಿಮೂರ್ತಿ ಸ್ವರೂಪ ಆಗಿರುವ ದತ್ತಾತ್ರೇಯರು ಜನಿಸಿದ್ದು ಹೇಗೆ, ಮೂರು ದೇವತೆಗಳು ಒಂದೇ ರೂಪದಲ್ಲಿ ಜನಿಸಕ್ಕೆ ಕಾರಣ ಏನು, ಎಲ್ಲವನ್ನೂ ಕೂಡ ಇವತ್ತು ಕಂಪ್ಲೀಟ್ ಆಗಿ ದತ್ತಾತ್ರೇಯರ ಜೀವನ ಚರಿತ್ರೆನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿ ನೋಡಿ, ಸ್ವಾಮಿಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವೀಡಿಯೋಸ್ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಿಂದೂ ಧರ್ಮದಲ್ಲಿ ಭಗವಾನ್ ದತ್ತಾತ್ರೇಯರನ್ನು ಮೂರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನ ರೂಪವೆಂದು ಪರಿಗಣಿಸಲಾಗುತ್ತೆ. ದತ್ತಾತ್ರೇಯರನ್ನು ಆರಾಧಿಸುವುದು ಮೂರು ದೇವತೆಗಳನ್ನು ಆರಾಧಿಸಿದಷ್ಟೇ ಪುಣ್ಯ ಬರುತ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಭಗವಾನ್ ದತ್ತಾತ್ರೇಯರು ಯಾರು ಮತ್ತು ಅವರು ಹೇಗೆ ಜನಿಸಿದ್ರು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ದತ್ತಾತ್ರೇಯ ದೇವರನ್ನು ತ್ರಿದೇವನ ರೂಪ ಅಂತ ಯಾಕೆ ಪರಿಗಣಿಸಲಾಗುತ್ತೆ? ಅದರಿಂದ ಇದೆ ಒಂದು ಆಸಕ್ತಿದಾಯಕ ಪೌರಾಣಿಕ ಕತೆ. ಒಮ್ಮೆ ಮಾತೆ ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿ ತಮ್ಮ ವಾಸ್ತವತೆಯ ಬಗ್ಗೆ ಬಹಳ ಹೆಮ್ಮೆ ಪಟ್ಕೊಳ್ತಾರಂತೆ. ಅವರ ಅಹಂಕಾರಕ್ಕೆ ಪೆಟ್ಟು ನೀಡಲು ತ್ರಿಮೂರ್ತಿಗಳು ಒಂದು ಲೀಲೆಯನ್ನ ಯೋಜಿಸ್ತಾರೆ. ತ್ರಿಮೂರ್ತಿಗಳ ಉಪಾಯದಂತೆ ನಾರದ ಮುನಿಗಳು ಒಂದಿನ ಈ ಮೂರು ದೇವತೆಗಳ ಬಳಿ ಬರ್ತಾರೆ, ಸರಸ್ವತಿ, ಲಕ್ಷ್ಮಿ ಮತ್ತೆ ಪಾರ್ವತಿ ಹತ್ರ. ಅವ್ರ ಹತ್ರ ಬಂದು, ನಿಮ್ಮ ರೂಪ ಮತ್ತು ಗುಣಗಳು ಋಷಿ ಅತ್ರಿರವರ ಪತ್ನಿ ಅನಸೂಯ ಅವ್ರ ಮುಂದೆ ಏನೂ ಇಲ್ಲ ಬಿಡಿ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಈ ಮೂರು ದೇವತೆಗಳು ಕೋಪಗೊಂಡು ಅವರು ತಮ್ಮ ಪತಿಯಂದಿರಾದ ತ್ರಿಮೂರ್ತಿಗಳ ಬಳಿ ಬಂದು, ನೀವು ಅತ್ರಿ ಮಹರ್ಷಿಯ ಪತ್ನಿ ಅನಸೂಯಳ ಬಳಿ ಹೋಗ್ಬಿಟ್ಟು ಆಕೆಯ ಗುಣಗಳನ್ನು ಪರೀಕ್ಷೆ ಮಾಡಬೇಕು ಮತ್ತು ಆಕೆ ಪತಿನಿಷ್ಠವನ್ನು ಪರೀಕ್ಷೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯನ ಮಾಡ್ತಾರೆ. ತಮ್ಮ ಹೆಂಡತಿಯರ ಒತ್ತಾಯಕ್ಕೆ ಒಪ್ಪಿಕೊಂಡ ಶಿವ, ವಿಷ್ಣು ಮತ್ತು ಬ್ರಹ್ಮರು ಸಾಧು ವೇಷ ಧರಿಸಿ ಭಿಕ್ಷೆ ಬೇಡಲು ಸತಿ ಅನಸೂಯೆಯ ಆಶ್ರಮಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಅತ್ರಿ ಮಹರ್ಷಿಗಳು ಆಶ್ರಮದಲ್ಲಿ ಇರೋದಿಲ್ಲ. ಮೂವರು ಸತಿ ಅನಸೂಯಳ ಬಳಿ ಭಿಕ್ಷೆನ ಕೇಳ್ತಾರೆ. ಆಗ ಸತಿ ಅನಸೂಯ ತನ್ನ ಬಳಿ ಇದ್ದ ಧಾನ್ಯಗಳನ್ನ ಭಿಕ್ಷೆ ರೂಪದಲ್ಲಿ ಕೊಡೋಕ್ಕೆ ಹೊರಡ್ತಾಳೆ. ಅದನ್ನ ತ್ರಿಮೂರ್ತಿಗಳು ತಿರಸ್ಕಾರ ಮಾಡ್ತಾರೆ. ಆ ತ್ರಿಮೂರ್ತಿಗಳು ಅನಸೂಯಳಿಗೆ, ನೀನು ನಮಗೆ ನಿನ್ನ ಎದೆಹಾಲನ್ನ ಭಿಕ್ಷೆಯಾಗಿ ನೀಡಬೇಕು ಅಂತ ಕೇಳ್ಕೊಳ್ತಾರೆ. ಇದನ್ನ ಕೇಳಿ ಸತಿ ಅನಸೂಯ ಗಾಬರಿ ಹಾಕ್ತಾರೆ. ಆದ್ರೆ ಸಾಧುಗಳನ್ನ ಅನುಮಾನಿಸಬಾರ್ದು ಅನ್ನೋ ಒಂದು ಭಯದಿಂದ ಅವಳು ತನ್ನ ಗಂಡನನ್ನ ನೆನಪಿಸ್ಕೊಂಡು ತನ್ನ ಸತಿ ಧರ್ಮದ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾಳೆ. ಇದರಲ್ಲಿ ನನ್ನ ಸತಿ ಧರ್ಮ ನಿಜವಾಗಿದ್ರೆ ಈ ಮೂವರು ಆರು ತಿಂಗಳ ವಯಸ್ಸಿನ ಮಕ್ಕಳಾಗ್ಲಿ ಅಂತ ಹೇಳ್ಬಿಟ್ಟು ಅವಳು ಬೇಡ್ಕೊಳ್ತಾಳೆ. ಅನಸೂಯ ಅಂದ್ಕೊಂಡಂತೆ ಆ ಮೂರು ದೇವತೆಗಳು ಆರು ತಿಂಗಳ ಮಕ್ಕಳಾಗಿ ಪರಿವರ್ತನೆ ಆಗ್ತಾರೆ. ಆಗ ಆ ಮೂರು ಮಕ್ಕಳಿಗೆ ಅನಸೂಯ ತಾಯಿಯಂತೆ ಎದೆ ಹಾಲನ್ನ ನೀಡ್ತಾಳೆ. ಇನ್ನು ಈ ಕಡೆ ಎಷ್ಟೋ ದಿನಗಳಾದ್ರೂ ಕೂಡ ಅನಸೂಯಳ ಬಳಿ ಹೋದ ತನ್ನ ಗಂಡಂದಿರು ಇನ್ನೂ ವಾಪಸ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಪಾರ್ವತಿ, ಸರಸ್ವತಿ, ಲಕ್ಷ್ಮಿ ಆತಂಕಗೊಳ್ತಾರೆ. ಹೀಗೆ ಈ ದೇವತೆಗಳು ಚಿಂತಿಸುವ ಸಂದರ್ಭದಲ್ಲಿ ನಾರದ ಮುನಿಗಳು ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದು ಅವರು ಅಲ್ಲಿ ನಡೆದಂತಹ ಆ ಆಶ್ರಮದ ಬಳಿ ನಡೆದಂತಹ ಇಡೀ ಘಟನೆಯನ್ನ ಇವರಿಗೆ ವಿವರವಾಗಿ ತಿಳಿಸಿ ಹೇಳ್ತಾರೆ. ನಂತರ ಆ ಮೂರು ದೇವತೆಗಳು ಸತಿ ಅನಸೂಯ ಬಳಿ ಹೋಗ್ಬಿಟ್ಟು ಕ್ಷಮೆನ ಕೇಳ್ತಾರೆ. ದಯವಿಟ್ಟು ನನ್ನ ಗಂಡನ ನಮ್ಮ ಗಂಡಂದಿರನ್ನು ಮರಳಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾರೆ. ಆಗ ಅವರ ಬೇಡಿಕೆಗೆ ಅನಸೂಯ ಒಪ್ಪಿ ಆ ತ್ರಿಮೂರ್ತಿಗಳನ್ನ ಮತ್ತೆ ಅವರ ನಿಜ ಸ್ವರೂಪಕ್ಕೆ ಮರಳಿ ತರ್ತಾಳೆ. ಅನಸೂಯೆಯ ಸತಿ ಧರ್ಮದಿಂದ ಸಂತಸಗೊಂಡ ಆ ಮೂರು ದೇವರುಗಳು ನಾವು ಮೂವರು ನಿನ್ನ ಭಾಗವಾಗಿ ಜನಿಸುತ್ತೇವೆ ಅನ್ನೋ ಒಂದು ವರನ ನೀಡ್ತಾರೆ. ನಂತರ ಬ್ರಹ್ಮ ಭಾಗದಿಂದ ಚಂದ್ರ, ವಿಷ್ಣುವಿನ ಭಾಗದಿಂದ ದತ್ತಾತ್ರೇಯ ಮತ್ತು ನಂತರ ಋಷಿ ದುರ್ವಾಸರು ಶಿವನ ಭಾಗದಿಂದ ಜನನ ತಾಳ್ತಾರೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಭಗವಾನ್ ದತ್ತಾತ್ರೇಯರನ್ನು ಮೂರು ದೇವರುಗಳ ರೂಪ ಅಂತ ಪರಿಗಣಿಸಲಾಗುತ್ತೆ. ಪುರಾಣಗಳ ಪ್ರಕಾರ ದತ್ತಾತ್ರೇಯನು ಮೂರು ಮುಖ, ಆರು ಕೈ ಮತ್ತು ಕೈಯಲ್ಲಿ ತ್ರಿಶೂಲವನ್ನ ಹಿಡಿದಾನೆ ಅಂತ ಪರಿಗಣಿಸಲಾಗುತ್ತೆ. ಅವರ ಹಿಂದೆ ಒಂದು ಹಸು ಮತ್ತು ನಾಲ್ಕು ನಾಯಿಗಳು ಕಂಡುಬರುತ್ತವೆ. ದತ್ತಾತ್ರೇಯರು ಒಮ್ಮೆ ಗಂಗಾ ನದಿಯಲ್ಲಿ ಸ್ನಾನಕ್ಕೆ ಬಂದಿದ್ರು ಅಂತ ನಂಬಿಕೆ ಇದೆ. ಅದರಿಂದಾಗಿ ಇಂದು ಕೂಡ ಗಂಗಾ ನದಿ ತೀರದಲ್ಲಿ ದತ್ತಾತ್ರೇಯನ ಪೂಜಿಸಲಾಗುತ್ತೆ. ಭಗವಾನ್ ದತ್ತಾತ್ರೇಯ ಅವರ ಜನ್ಮದಿನವನ್ನು ಮಹಾರಾಷ್ಟ್ರದಲ್ಲಿ ಬಹಳ ಆಡಂಬರದಿಂದ ಮಾಡಲಾಗುತ್ತೆ. ಇವರನ್ನ ಇಲ್ಲಿ ಗುರು ಅಂತಲೇ ಪೂಜೆ ಮಾಡಲಾಗುತ್ತೆ. ಭಗವಾನ್ ದತ್ತಾತ್ರೇಯ ಇಪ್ಪತ್ನಾಲ್ಕು ಗುರುಗಳಿಂದ ಶಿಕ್ಷಣವನ್ನು ಪಡೆದುಕೊಂಡಿದ್ರು ಅಂತ ಹೇಳಲಾಗುತ್ತೆ. ದತ್ತಾತ್ರೇಯ ಜಯಂತಿ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾರ್ಗಶೀರ್ಷ ತಿಂಗಳ ಹುಣ್ಣಿಮೆ ಎಂದು ಆಚರಿಸಲಾಗುತ್ತೆ. ಸತಿ ಅನುಸೂಯೆಯ ಗರ್ಭದಿಂದ ಈ ದಿನ ಭಗವಾನ್ ದತ್ತಾತ್ರೇಯರು ಜನಿಸಿದರು ಅನ್ನೋ ಒಂದು ನಂಬಿಕೆ ಇದೆ. ಅವರು ಪ್ರದೋಷ ಅವಧಿಯಲ್ಲಿ ಜನಿಸಿದರು. ಆದ್ರಿಂದ ಅವರ ಜನ್ಮದಿನವನ್ನು ಮಧ್ಯಾಹ್ನದ ನಂತರ ಮಾತ್ರ ಆಚರಣೆ ಮಾಡಲಾಗುತ್ತೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ಗುಜರಾತ್ನಲ್ಲಿ ಇವರನ್ನ ಹೆಚ್ಚು ಪೂಜೆ ಮಾಡಲಾಗುತ್ತೆ. ಕೆಲವರು ದತ್ತಾತ್ರೇಯ ಜಯಂತಿ ದಿನ ಉಪವಾಸನ ಮಾಡ್ತಾರೆ. ಈ ದಿನ ದತ್ತಾತ್ರೇಯನ್ನು ವಿಧಿ ವಿಧಾನಗಳ ಮೂಲಕ ಪೂಜೆ ಮಾಡಲಾಗುತ್ತೆ ಮತ್ತು ಭೋಗಗಳನ್ನು ಅರ್ಪಿಸುವ ಮೂಲಕ ಅರ್ಪಣೆಗಳನ್ನ ಮಾಡಲಾಗುತ್ತೆ. ಈ ದಿನ ದೇವರ ಪ್ರವಚನ ಒಳಗೊಂಡಿರುವಂಥ ಪವಿತ್ರ ಗ್ರಂಥಗಳಾದ ಅವಧೂತ ಗೀತ ಮತ್ತು ಜೀವನ್ಮುಖ ಗೀತೆಗಳನ್ನು ಓದಲಾಗುತ್ತೆ. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಅನೇಕ ಸ್ಥಳಗಳಲ್ಲಿ ಮೇಳಗಳನ್ನು ಕೂಡ ಆಯೋಜಿಸಲಾಗಿರುತ್ತೆ. ಇದಿಷ್ಟು ದತ್ತಾತ್ರೇಯರ ಜನ್ಮ ಚರಿತ್ರೆಯಾಗಿತ್ತು. ಇನ್ನು ಇವರು ಹುಟ್ಟಿದಂಥ ದಿನವನ್ನ ದತ್ತಾತ್ರೇಯ ಜನ್ಮ ಜಯಂತಿ ಅಂತ ಆಚರಣೆ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವರ ಜನ್ಮದಿನವನ್ನ ಡಿಸೆಂಬರ್ ನಾಲ್ಕನೇ ತಾರೀಕು ದತ್ತಾತ್ರೇಯ ಜಯಂತಿ ಅಂತ ಆಚರಣೆ ಮಾಡಲಾಗುತ್ತೆ. ಭಗವಾನ್ ದತ್ತಾತ್ರೇಯನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.